Pre wedding shoot ಸಲುವಾಗಿ ಹೋಗ್ಯಾರ ಸರ್. 21ಕ್ಕೆ ಮದುವೆ ಇದೆ.
ಹ್ಞೂ.
ಅಲ್ಲಿಂದ ಇದು Hosapete ಡ್ಯಾಮು ಎಲ್ಲ ಮುಗಿಸ್ಕೊಂಡು Koppala ಅವ್ರಿಗೆ ಕೊಟ್ಟಿದ್ದು ಅಲ್ಲೇ ಊರು Koppala ಹತ್ರ.
ಹ್ಞೂ ಹ್ಞೂ.
ಅವರು ಬೆಳಿಗ್ಗೆ ಬರ್ರಿ ಲೇಟ್ ಆಗೈತಲ್ಲ ಅಂತೇಳಿ ಅಂದಾರ. ಆಯ್ತು ನಾನು ಬಿಟ್ಟು ಬರ್ತೀನಿ ಅಂತೇಳಿ ಅದೇ ಹುಡುಗನೇ ಕರ್ಕೊಂಬಂದನ, ಗಂಡ ಅದೇ ವರ, ಮದುವೆ ಆಗೋ ಹುಡುಗನೇ ಕರ್ಕೊಂಬಂದ.
ಮದುವೆ ಆಗೋ ಹುಡುಗ. ಹಾಂ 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 ಓಕೆ.
ಅಲ್ಲಿ ಸ್ಪೀಡ್ ಬ್ರೇಕರ್ ಇದ್ದಲ್ಲಿ ಇವ್ರು ಸ್ಲೋ ಮಾಡ್ಯಾರ, ಲಾರಿ ಏಕ್ದಮ್ ಪಾಸ್ ಆಗ್ಬಿಟ್ಟದ.
ಹಾಂ.
ಹೊಡೆದು ಲಾರಿ ಡಿಕ್ಕಿ ಹೊಡೆದು ಅಲ್ಲೇ ಸ್ಪಾಟ್ನಲ್ಲೇ.
ಓಕೆ.
ಆ ಹುಡುಗ ಸ್ವಲ್ಪ ಇದು ಇತ್ತಂತೆ, ಅಲ್ಲೇ ಇನ್ನ ಜೀವ ಇತ್ತು. ಆದ್ರೂ ಕೂಡ ಇವ್ರು ಯಾರು ಮುಟ್ಟಿಲ್ಲಂತೆ, ಕೇಸ್ ಆಗುತ್ತೆ ಅಂತೇಳಿ ಬೇಡ.
ಹ್ಞೂ ಹ್ಞೂ ಹ್ಞೂ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಅವನು ಕೂಡ ಡೆತ್ ಆಗಿದ್ದಾನೆ ಹಾಗಾದರೆ.
ಹ್ಮ್ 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 ಸ್ಪಾಟ್, ಸ್ಪಾಟ್.
ಓಕೆ, ಹುಡುಗಿ ಸ್ಪಾಟಲ್ಲೇ ಡೆತ್ ಆಗಿರೋದು ಹಾಗಾದರೆ.